ಕಳೆದ ಹದಿನೆಂಟು ವರ್ಷಗಳಿಂದ ದುಬೈನ ಅವೀರ್ ಜೈಲಿನಲ್ಲಿ telangana ಮೂಲದವರಾದ ಶಿವರಾತ್ರಿ ಮಲ್ಲೇಶ್, ಶಿವರಾತ್ರಿ ರವಿ, ದಂಡುಗುಳ ಲಕ್ಷ್ಮಣ್, ಶಿವರಾತ್ರಿ ಹನುಮಂತು ಮತ್ತು ವೆಂಕಟೇಶ್ ಶಿಕ್ಷೆ ಅನುಭವಿಸುತ್ತಿದ್ದರು. ಫೆಬ್ರವರಿ ಇಪ್ಪತ್ತೊಂದರಂದು ಶಿವರಾತ್ರಿ ಮಲ್ಲೇಶ್ ಮತ್ತು ಶಿವರಾತ್ರಿ ರವಿಯವರು ಭಾರತಕ್ಕೆ ಮರಳುತ್ತಿದ್ದಂತೆ ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ ಅವರ ಕುಟುಂಬಗಳ ಜೊತೆ ಭಾವುಕ ಮಿಲನ ನಡೆಯಿತು. ಬಿಎಸ್ಆರ್ ಪಕ್ಷದ ಕೆ ಟಿ ರಾಮರಾವ್ರವರ ಪ್ರಯತ್ನ ಕೈದಿಗಳ ಬಿಡುಗಡೆಗೆ ಕಾರಣವಾಯಿತು. ನೇಪಾಳದ ಕಾವಲುಗಾರ ಬಹದ್ದೂರ್ ಸಿಂಗ್ರವರ ಕೊಲೆ ಪ್ರಕರಣದಲ್ಲಿ ಸಿಲುಕಿದ ಈ ಐವರಿಗೆ ದುಬೈ ನ್ಯಾಯಾಲಯವು ಇಪ್ಪತ್ತೈದು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತ್ತು. ದುಬೈನ ಕಾನೂನಿನ ಪ್ರಕಾರ ಮೃತರ ಕುಟುಂಬ ಆರೋಪಿಗಳ ಬಳಿ ಕ್ಷಮೆ ಯಾಚಿಸಿದರೆ ಬಿಡುಗಡೆಯ ಸಾಧ್ಯತೆ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ telangana ದ ಬಿಎಸ್ಆರ್ ಪಕ್ಷದ ಶಾಸಕರಾಗಿದ್ದ ಕೆ ಟಿ ರಾಮರಾವ್ರವರು ನೇಪಾಳಕ್ಕೆ ಭೇಟಿ ನೀಡಿ ಮೃತನಾದ ಬಹದ್ದೂರ್ ಸಿಂಗ್ನ ಕುಟುಂಬ ಸದಸ್ಯರನ್ನು ಭೇಟಿ ಮಾಡಿ ಹದಿನೈದು ಲಕ್ಷ ರೂಪಾಯಿ ನೀಡಿದ್ದರು. ಇದಕ್ಕೆ ಶರಿಯಾ ಕಾನೂನಿನ ಪ್ರಕಾರ ದಿಹಾ ಅನ್ನುತ್ತಾರೆ, ಅಂದರೆ ರಕ್ತದ ಹಣ ಎಂದರ್ಥ. ಅದಾದ ನಂತರ ಸಂತ್ರಸ್ತೆಯ ಕುಟುಂಬವು ಯುಎಇ ಸರ್ಕಾರಕ್ಕೆ ಕ್ಷಮಾದಾನದ ಅರ್ಜಿ ಸಲ್ಲಿಸಿತು. ಆದರೂ ಕೆಲವು ಕಾರಣಗಳಿಂದ ಮತ್ತು ಅಪರಾಧದ ಗುರುತ್ವದಿಂದಾಗಿ ಯುಎಇ ಸರ್ಕಾರವು ಕ್ಷಮಾದಾನದ ಅರ್ಜಿಯನ್ನು ಅನುಮೋದಿಸಲಿಲ್ಲ. ಕೆ ಟಿ ರಾಮರಾವ್ರವರು ಕಳೆದ ವರ್ಷ ಐವರಿಗೂ ಕ್ಷಮಾದಾನದ ಅರ್ಜಿಯನ್ನು ಅನುಮೋದಿಸುವಂತೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಸರ್ಕಾರವನ್ನು ಒತ್ತಾಯಿಸಿದ್ದರು ಮತ್ತು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದುಬೈನ ಉನ್ನತ ಅಧಿಕಾರಿಗಳನ್ನು ಭೇಟಿ ಕೂಡ ಮಾಡಿದ್ದರು. ನ್ಯಾಯಾಲಯದ ಕ್ಷಮಾದಾನದ ನಂತರ ಎಲ್ಲ ಐವರನ್ನು ಬಿಡುಗಡೆ ಮಾಡಲಾಯಿತು. ಫೆಬ್ರವರಿ ಇಪ್ಪತ್ತೊಂದರಂದು ರಾಜಣ್ಣ ಸಿರ್ಸಿಲ್ಲಾ ಜಿಲ್ಲೆಯ ಶಿವರಾತ್ರಿ ಮಲ್ಲೇಶ್ ಮತ್ತು ಅವರ ಸಹೋದರ ಶಿವರಾತ್ರಿ ರವಿ ಅನ್ನುವವರು ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಾಗ ಅವರ ಕುಟುಂಬ ಸದಸ್ಯರೊಂದಿಗಿನ ಭಾವುಕ ದೃಶ್ಯಗಳು ಕಂಡುಬಂದವು. ದಂಡುಗುಳ ಲಕ್ಷ್ಮಣ್ ಎರಡು ತಿಂಗಳ ಹಿಂದೆ ವಾಪಸಾಗಿದ್ದಾರೆ. ಶಿವರಾತ್ರಿ ಹನುಮಂತು ಮೂರು ದಿನಗಳ ಹಿಂದೆ ವಾಪಸಾಗಿದ್ದರು. ಮತ್ತೆ ವೆಂಕಟೇಶ್ ಎನ್ನುವವರು ಮುಂದಿನ ತಿಂಗಳು ಬರುವ ಸಾಧ್ಯತೆ ಇದೆ.